ಇದು ತುಂಬ ನೋವಿನ ಸಂಗತಿ ಇದು. ಇಲ್ಲಿ ಯಾವಾಗಲೂ ಯಾವುದೇ ಕಾರಣಕ್ಕೂ ಹಿಂದೂ ಮುಸ್ಲಿಂ ಜಗಳ ಆಗದ್ದೇ ಇಲ್ಲ. ಇಂಥ ಸನ್ನಿವೇಶದಲ್ಲಿ ಈ ರೀತಿ ಆಗಿರೋದು ತುಂಬ ದುಃಖದ್ದು ವಿಚಾರ. ಇದು ನಮ್ಮ ಕೋಮಿನ ಜನಯಿಂದನೇ ಮೊದಲೇ ಪ್ರಾರಂಭ ಆಗಿದೆ, ನಂತರ ಬೇರೆ ಬೇರೆ ಕಾರಣಕ್ಕೆ ಬೇರೆ ಥರ ಆಗಿದೆ. ಆದರೆ ಮೂಲವಾಗಿ ನಾವು ಇದಕ್ಕೆ ಕಾರಣಕರ್ತರಾಗಿದ್ದೀವಿ. ನಾವು ಎಲ್ಲರೂ ನಮ್ಮ ಮುಸ್ಲಿಮರ ಪರವಾಗಿ ಈ ಘಟನೆ ಬಗ್ಗೆ ವಿಷಾದ ವ್ಯಕ್ತಪಡಿಸುತ್ತಾ ಈಗ ಆಗಿರುವಂಥ ತಪ್ಪಿಗೆ ಕ್ಷಮೆನೂ ಕೇಳ್ತೀವಿ ಸರ್ ಬೇಕಾದ್ರೆ ನಾವು.
ವೀಕ್ಷಕರೇ, ಮದ್ದೂರಿನಲ್ಲಿ ಏನು ನಡೀತಾ ಇದೆ ಇದು ನಿಮ್ಮ ಗಮನಕ್ಕೆ ಬಂದೇ ಇರ್ತದೆ. ಸೊ ಇಲ್ಲಿ ಬಹಳಷ್ಟು ಬೆಳವಣಿಗೆ ನಡೀತದೆ. ಪ್ರತಿಭಟನೆ, ಬಂದ್, ಅಂಗಡಿಗಳನ್ನು ಮುಚ್ಚುವುದು, ಬೆದರಿಕೆ, ಕಲ್ಲು ತೂರಾಟ, ಇದೆಲ್ಲವೂ ಬಳಿಕ ಇದರ ಮಧ್ಯದಲ್ಲಿ ಮುಸ್ಲಿಂ ಸಂಘಟನೆಗಳ ಅಧ್ಯಕ್ಷ ಆದಿಲ್ ಅಲಿ ಖಾನ್ ಒಂದು ಹೇಳಿಕೆ ಕೊಟ್ಟಿದ್ದರು. ಇದು ಮುಸ್ಲಿಮರೇ ಮಸ್ಜಿದ್ನಿಂದಲೇ ಮಾಡಿದ ಕಲ್ಲು ತೂರಾಟ ಅಂತ ಹೇಳಿದರು. ಸೊ ಆ ಹಿನ್ನೆಲೆ ಅಂದರೆ ಪೊಲೀಸ್ ಅಧಿಕಾರಿಗಳೇ ಇದು ಮಸ್ಜಿದ್ನಿಂದ ಅಲ್ಲ, ಮಸ್ಜಿದ್ನಿಂದ 30 ಮೀಟರ್ ದೂರದಲ್ಲಿ ನಡೆದ ಘಟನೆ, ಕಲ್ಲು ತೂರಾಟ ನಡೆದಿತ್ತು ಅಂತ ಹೇಳುವಾಗಲೂ ಕೂಡ ಮಸ್ಜಿದ್ ಅಧ್ಯಕ್ಷ ಈ ರೀತಿ ಹೇಳಿಕೆ ನೀಡಲಿಕ್ಕೆ ಕಾರಣ ಏನು ಎಂಬ ಪ್ರಶ್ನೆ ಉದ್ಭವಿಸ್ತದೆ. ಈ ಹಿನ್ನೆಲೆಯಲ್ಲಿ ಮಸ್ಜಿದ್ ಒಕ್ಕೂಟಗಳ ಅಧ್ಯಕ್ಷದ ಸಮಿತಿಯ ಉಪಾಧ್ಯಕ್ಷರಾದಂಥ ಅಕ್ಮಲ್ ಪಾಷಾರ್ ಅವರು ನಮ್ಮಲ್ಲಿದ್ದಾರೆ. ಸೊ ಅವರು ಏನು ಪ್ರತಿಕ್ರಿಯೆ ನೀಡ್ತಾರೆ ಅಂತ ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ ನಾವು. ಅಕ್ಮಲ್ ಪಾಷಾರ್ ಅವರೇ, ಈ ಬೆಳವಣಿಗೆ ನೀವು ನೋಡ್ತಾ ಇದ್ದೀರಿ, ಮತ್ತು ನಿಮ್ಮ ಅಧ್ಯಕ್ಷರು ಒಂದು ಹೇಳಿಕೆ ಕೊಟ್ಟಿದ್ದರು. ಈ ಹೇಳಿಕೆಯ ಬಳಿಕ ಅದರ ಇಮಿಡಿಯೇಟ್ ಪ್ರತಿಕ್ರಿಯೆ ನಿಮ್ಮದೇನು?
ಈ ಅಧ್ಯಕ್ಷರು ಈ ಸ್ಟೇಟ್ಮೆಂಟ್ ಕೊಟ್ಟಿರೋದು ನಮ್ಮ ಕಮಿಟಿಯವ್ರಿಗೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಇನ್ನೊಂದು, ಈ ಏರಿಯಾದಲ್ಲಿ ಇರೋದು ನಾ ಕಮಿಟಿ ಉಪಾಧ್ಯಕ್ಷ, ಈ ಏರಿಯಾದಲ್ಲಿ ಇರೋದು ನಾವು, ಅವ್ರು ಇರೋದು ಕೊಲ್ಲಿ ಸರ್ಕಲಲ್ಲಿ, ಮತ್ತು ಅವರು JTS councillor ಅವರು, ಮತ್ತು ಈ ಪೊಲೀಸ್ ಡಿಪಾರ್ಟ್ಮೆಂಟ್ ಅವರೇ ಅಲ್ಲಿಂದ ಬಂದಿಲ್ಲ ಅಂತ ಹೇಳೋರೆ. ಅದು ಯಾರು ಕಲ್ಲು ಎಸೋರೆ ಅವರಾಗಲಿ ನಾವಾಗಲಿ ಅದೇನೈತೆ ತನಿಖೆ ಮಾಡಿ ಅವ್ರಿಗೆ ಶಿಕ್ಷೆಯನ್ನು ಕೊಡಲಿ. ಈ ಕಮಿಟಿ ಅಂತ ಹೇಳಿ ಇವರು ಇದು ಮಾಡೋರೆ, ನಮ್ಮ ಕಮಿಟಿಯವ್ರಿಗೆ ತಿಳಿಸೂ ಇಲ್ಲ, ಮಾಡೂ ಇಲ್ಲ. ನಾನು ಉಪಾಧ್ಯಕ್ಷ ಕಮಿಟಿಯ, ಅವ್ರು ನಮ್ಗೆ ತಿಳಿಸೇ ಇಲ್ಲ. ಇವರು ಸ್ಟೇಟ್ಮೆಂಟ್ ಕೊಟ್ಟಿರೋದು. ಇವರು ಒಂದು JDS councillor ಅವರು ರಾಜಕೀಯಕ್ಕೋಸ್ಕರ ಅವರು ಏನೇನೋ ಹೇಳಿ ಏನೇನೋ ಮಾಡ್ತವ್ರೆ. ಅದು ಹೇಳಿರೋದು ಅದು ತಪ್ಪು ತಿಳುವಳಿಕೆ ಹೇಳಿರೋದು ಅವರು. ಅದೇನೈತೆ ವಿಚಾರಣೆ ಮಾಡಲಿ, ಮಾಡಿ ಯಾರೋ ಇದು ಮಾಡಿದರೆ ಅವ್ರ ಶಿಕ್ಷೆಯನ್ನು ಕೊಡಲಿ.
ಅಲ್ಲ, ನಿಮ್ಗೆ ಅನಿಸ್ತಾ ಇದೆಯಾ ಅಂದರೆ ಈ ರಾಜಕೀಯ ಕಾರಣಕ್ಕಾಗಿ ಇಂಥದ್ದೊಂದು ಹೇಳಿಕೆ ಕೊಟ್ಟಿದ್ದಾರೆ ಅಂತ?
ಆ ರಾಜಕೀಯ ಕಾರಣಕ್ಕೋಸ್ಕರ ಇಂಥ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಈ ಥರ ಘಟನೆ ಯಾವತ್ತೂ ಆಗಿಲ್ಲ ನಮ್ಮ ಜೀವಮಾನದಲ್ಲಿ. ಎಲ್ಲ ಇಲ್ಲಿ ನಾವು ಹಿಂದೂ ಮುಸ್ಲಿಮ್ಸು ಅಣ್ಣ ತಮ್ಮದಿರ್ತಾರ ನಾವು ಬಾಳ್ತಾ ಇದ್ದೀವಿ. ಬೆಳಗ್ಗೆ ಎದ್ರೆ ನಾವು ಅವ್ರ ಜೊತೇಲಿ ಇರ್ತೀವಿ, ಅವ್ರು ನಮ್ಮ ಜೊತೇಲಿ ಇರ್ತಾರೆ.
ಓಕೆ, ಮಸ್ಜಿದಿಂದ ಕಲ್ಲು ತೂರಾಟ ಆಗಿಲ್ಲ ಅಂತ ಪೊಲೀಸರು ಕೂಡ ಹೇಳಿದ್ದಾರೆ, ಮಸ್ಜಿದಿಂದ ಸ್ವಲ್ಪ ದೂರ ಆಗಿದೆ ಅಂತ ಹೇಳಿದ್ದಾರೆ. ಸೊ ಇದು ಕಲ್ಲು ತೂರಾಟ ಆಗಿದ್ದನ್ನು ನೀವು ಕೂಡ ಒಪ್ಕೊಳ್ತೀರಾ?
ತೂರಾಟ ಆಗದೆ ಸರ್, ಯಾರು ಮಾಡಿದ್ದಾರೆ ಏನು ಅಂತ ಗೊತ್ತಿಲ್ಲ. ಅದು ಯಾರೇ ಮಾಡಿರಲಿ, ನಮ್ಮ ಮುಸ್ಲಿಮ್ಸ್ ಆಗಲಿ ಹಿಂದೂ ಆಗಲಿ, ಅವ್ರು ತಗೊಂಡೋಗ್ಲಿ ಶಿಕ್ಷೆ ಕೊಡಲಿ, ಅದಕ್ಕೆ ಎಲ್ಲ ನಾವು ಇದ್ದಿದ್ವಿ.
ಆದಿಲ್ ಅಲಿ ಖಾನ್ ಸಾಹೇಬ್ ಏನಿದ್ದಾರೆ ಅವರು ಈ ಹೇಳಿಕೆ ಕೊಟ್ಟಿದ್ದಾರೆ. ಅದರ ನಂತರ ಅವರನ್ನು ಮಾತನಾಡಿಸುವ, ಅವರ ಪ್ರತಿಕ್ರಿಯೆ ಪಡೆಯುವ ಪ್ರಯತ್ನ ಏನಾದರೂ ನಿಮ್ಮ ಕಮಿಟಿ ವತಿಯಿಂದ ಆಯ್ತಾ?
ಏನೂ ಇಲ್ಲ, ನಮಗೆ ಏನೂ ಒಂದು ಮಾತು ಕೇಳಿಲ್ಲ, ಏನೂ ಇಲ್ಲ. ಅವರು ರಾಜಕೀಯಕ್ಕೋಸ್ಕರ ಅವರು ಇದು ಮಾಡಿದ್ದಾರೆ.
ಒಪ್ಕೊಳ್ಳೋಣ ನಾನು ಅವ್ರು ಮಾಡಿದ್ದು, ಬಟ್ ಅದರ ನಂತರ ಅವರನ್ನು ಕೇಳುವ, ಅವರಿಂದ ಪ್ರತಿಕ್ರಿಯೆ ತೆಗೆದುಕೊಳ್ಳುವ ಕಮಿಟಿ, ನೀವು ಉಪಾಧ್ಯಕ್ಷರಾಗಿದ್ದೀರಿ, ಮತ್ತೊಂದಿಷ್ಟು ಜನ ಕಮಿಟಿಯಲ್ಲಿ ಸದಸ್ಯರಿದ್ದಾರೆ, ನೀವು ಯಾಕೆ ಹೀಗೆ ಹೇಳಿದ್ರಿ ಅಂತ ಕೇಳುವ.
21 ಜನ ಇದ್ದೀವಿ ನಾವು ಕಮಿಟಿಲಿ ಎಲ್ಲ ಫುಲ್ಲು. ನಮಗೆ ಯಾರಿಗೂ ಕೇಳಲಿಲ್ಲ, ಏನೂ ಹೇಳಲಿಲ್ಲ.
ಅಲ್ಲ, ಅದರ ನಂತರ ಅವರ ಪ್ರತಿಕ್ರಿಯೆ ಕೇಳುವ ಪ್ರಯತ್ನ ನಡೀತಾ?
ಅವ್ರು ಬೇರೆ ಕಮಿಟಿ ಸದಸ್ಯರು ಎಲ್ಲ ನೀವು ಹೇಳಿರೋದು ತಪ್ಪು, ನಿಮ್ಗೆ ಗೊತ್ತಾ, ನೀವು ಮಾಡಿದ್ದೀರಾ, ನೀವು ಇರೋದು ಕೊಲ್ಲಿ ಸರ್ಕಲಲ್ಲಿ, ಇಲ್ಲಿ ನಾವು ಈ ಏರಿಯಾದಲ್ಲಿ ವಾಸ ಇರೋದು ನಮ್ಗೆ ಗೊತ್ತು ಅಂತ ಇದು ಮಾಡ್ತಾ ಇದ್ದಾರೆ ಎಲ್ಲ.
ಓಕೆ. ಸೊ ಈ ಹಿನ್ನೆಲೆಯಲ್ಲಿ ಅಂದರೆ ಒಂದು ಯಾವುದೋ ರಾಜಕೀಯ ಉದ್ದೇಶದ ಕಾರಣಕ್ಕಾಗಿ ಇಂಥ ಹೇಳಿಕೆ ಕೊಟ್ಟು ಇಡೀ ಸಮುದಾಯವನ್ನು ಬಲಿ ತೆಗೆದುಕೊಳ್ತಾರೆ ಅನ್ನುವಂಥ ಮಾತುಗಳು ಇಲ್ಲಿ ಸಮುದಾಯದ ನಾಯಕರಿಂದ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಅವರ ಪ್ರಕ್ರಿಯೆ ಏನು ಅದನ್ನು ಕೂಡ ತಿಳಿಯುವ ಪ್ರಯತ್ನವನ್ನು ನಾವು ಮಾಡ್ತೇವೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.